ನಮಸ್ಕಾರ ಗಾಯ್ಸ್, welcome to YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಗಾಯ್ಸ್. ಇವತ್ತು ಗೌರಿ ಗಣೇಶ ಹಬ್ಬ, ನಿಮಗೆಲ್ಲ ಒಳ್ಳೆಯದಾಗಲಿ. ಗೌರಿ ಗಣೇಶ ವಿಘ್ನಗಳು ಯಾವ ವಿಘ್ನಗಳು ಇಲ್ಲದೆ ನಿಮ್ಮ ಆಸೆಗಳೆಲ್ಲ ನೆರವೇರಲಿ ಅಂತ ಹೇಳ್ತಾ ಈ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಗಾಯ್ಸ್. ಇವತ್ತು ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಶುಭವನ್ನು ಕೋರಲಿ ಎಂದು ನಾನು ಬಯಸುತ್ತೇನೆ. ಬನ್ನಿ, ಇವತ್ತು ಬ್ಲಾಗಲ್ಲಿ ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಹಾಕಿ. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಯಾವ ಥರ ಮಾಡ್ತೀವಿ ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಗಾಯ್ಸ್, ನೋಡೋಣ.
ಬಾಳೆ ಎಲೆ ಕುಯ್ಕೊ ಹೋಗುವಂತ ಬಂದಿದೆ ಹಬ್ಬಕ್ಕೆ, ಗಣೇಶನ ಹಬ್ಬ ಅಲ್ವಾ. ಬಾಳೆಕಂದು ಬಾಳೆ ಎಲೆ ಎಲ್ಲ ಬೇಕು. ಸಿಟಿ ಸೈಡಲ್ಲಿರೋರೆಲ್ಲ ಆಲ್ಮೋಸ್ಟ್ ದುಡ್ಡು ಕೊಟ್ಟೆ ತಗೋದು, ನಾವು ದುಡ್ಡು ಗಿಡ್ಡೆಲ್ಲ ಕೊಡೋದಿಲ್ಲ ಗೈಸ್. ಹಿಂಗೆ ತೋಟಗಳು ಇರ್ತವೆ ನೋಡಿ, ಹಿಂಗಿರೋ ತೋಟದಲ್ಲಿ ಕುಯ್ಕೋ ಕುಯ್ಕೋ ಹಾಕ್ತಾ ಇರುತ್ತೆ ಶಿವ ಅರ್ಪಣ ಮಸ್ತು ಅಂತ. ನೋಡಿ ಹಿಂಗೆಲ್ಲ ಬಿದ್ದಿರ್ತವೆ, ಕುಯ್ಕೋ ಕುಯ್ಕೋಗಿ ಹಾಕ್ತಾ ಇರುತ್ತೆ. ಸಿಟಿಲೆಲ್ಲ 30 ರೂಪಾಯಿ 50 ರೂಪಾಯಿ ಕೊಡ್ತಾರೆ. ಹಳ್ಳಿಲೆಲ್ಲ ನೋಡಿ ಆ ಥರ ಐತೆ. ಹಿಂಗೆಲ್ಲ ಕುಯ್ಕೋ ಕುಯ್ಕೋಗಿ ಶಿವ ಅರ್ಪಣ ಮಸ್ತು ಅಂತ ಹಾಕೋಗೋದು. ಬನ್ನಿ ಇವಾಗ ಕುಯ್ಕೋಬೇಕು, ಕುಯ್ಕೋಗ್ಬಿಟ್ಟು ಅಲ್ಲಿ ಗಣೇಶ ಹಬ್ಬಕ್ಕೆ ಯಾವ ಥರ ಮಾಡ್ತಾಯಿದ್ದೀವಿ ಅಂತ ತೋರಿಸ್ಕೊಡ್ತೀನಿ. ಕುಯ್ಕೊಂಡಾಯಿತು, ತಗೋಯ್ತಾವ ನೀವು ತಗೋ ಬನ್ನಿ. ಎಲ್ಲ ಕುಯ್ಕೊಂಡಾಯ್ತು ಇವಾಗ, ಇಲ್ಲೇ ಇರೋದು. ಕುಯ್ಕೊಂಡಾಯ್ತು ಇವಾಗೆಲ್ಲನೂ. ಇವಾಗ ಎತ್ಕೋಗಿ ಮಾಡಿಬಿಟ್ಟು ಇನ್ನು ಲೇಟು ಕುಣ್ಸೋದು ನೈಟು. ಅಂದರೆ ಇವಾಗೆಲ್ಲ ರೆಡಿ ಮಾಡಿಬಿಟ್ರೆ ಆಮೇಲೆ ಕತ್ಲಲ್ಲಿ ಬರೋಕ್ಕಾಗಲ್ತಲ್ಲ, ಅದಕ್ಕೆ ಇವಾಗ ಎತ್ಕೊ ಹೋಯ್ತವನೆ. ಕುಯ್ಕೊ ಹೋಗ್ಬಿಟ್ಟು ರೆಡಿ ಮಾಡಿಬಿಟ್ಟು ಯಾವ ಥರ ಮಾಡೋದು, ನಮ್ಮ ಮನೇಲಿ ಯಾವ ಥರ ಪೂಜಿಸ್ತೀವಿ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ನೋಡಿ ಎಲ್ಲ ಮಳೆ ಸುಮಾರಾಗಿ ಅಂತ ಇತ್ತು ಇವತ್ತು, ಮಳೆನೂ ಇರಲಿಲ್ಲ ಗಾಯ್ಸ್ ಈ ಸೈಡೆಲ್ಲ. ನಮ್ಮ ಮಾವಿನ ಸೊಪ್ಪು ಹಸಿ ಕಿತ್ಕೊಂಡ್ಬಿಟ್ಟು ಹೋಗಿದೆ, ಮಾವಿನ ಸೊಪ್ಪು ಇದೆಲ್ಲ ಇವಾಗ ಎತ್ಕೊಂಡು ಹೋಗು ಬನ್ನಿ.
ಬನ್ನಿ ಗಾಯ್ಸ್, ಇವಾಗ ತೋರಿಸ್ಕೊಡ್ತೀನಿ ನಮ್ಮ ಮನೇಲಿ ಯಾವ ಥರ ಗಣೇಶ ಹಬ್ಬ ಮಾಡೋದು ಅಂತ ಹೇಳಿದ್ನಲ್ಲ, ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನೋಡ್ಕೊ ಬನ್ನಿ, ಒಂದು ಕ್ಲಿಪ್ ಹಾಕ್ತೀನಿ ಇವಾಗ. ನೋಡಿ ಗಾಯ್ಸ್, ಎಲ್ಲ ಬಾಕ್ಲು ತೋರಣ ಕಟ್ಟಿ ರಂಗೋಲೆ ಬಿಟ್ಟು ನೋಡಿ ಹಂಗೆ ಯಾವ ಥರ ಆಗೈತೆ ನೋಡಿ, ತೋರಿಸ್ತೀನಿ ಇವಾಗ. ಇದೇ ಥರ ನಾವು ಅಂದರೆ ಎಲ್ಲ ಆಯುಧ ಪೂಜೆ ಮಾಡ್ತಾರೆ. ಅಂದರೆ ನಾವು ಗೌರಿ ಹಬ್ಬಕ್ಕೆ ಮಾತ್ರ ಮಾಡೋದು, ಗೌರಿ ಹಬ್ಬದಲ್ಲಿ ಮಾತ್ರ, ಆಯುಧ ಪೂಜೆಲೆಲ್ಲ ಮಾಡೋದಿಲ್ಲ. ಆಯುಧ ಪೂಜೆಯಲ್ಲಿ ಮಾಮೂಲಿ ಗಾಡಿಗಳು ಮತ್ತು ಸಾಮಾನುಗಳು ಇದ್ರು ಅದೇ ಅಲ್ಗುದ್ಲಿ ಕೋಲ್ಗುದ್ಲಿ ಬೈಕ್ಗಳು ಮಾತ್ರ ಮಾಡೋದು. ಈ ಟೈಮಲ್ಲೇ ನಾವು ಸಾಮಾನು ಪೂಜೆ ಮಾಡೋದು. ನೋಡಿ ತೋರಿಸ್ತೀನಿ ಇವಾಗ. ನೋಡಿ ಹೆಂಗೆ ಮಾಡಿದ್ದೇವೆ ಅಂತ ನೋಡಿ ಗಾಯ್ಸ್. ಹಣ್ಣು ತಂಬಿಟ್ಟು, ಇದು ಕಡುಬು ಗಾಯ್ಸ್, ನಾನೇ ಮಾಡಿರೋದು ಇದು ಕಡುಬು. ಯಾವ ಥರ ಐತೆ ನೋಡಿ ನೋಡಿ.
ಯಾವ ಥರ ಐತೆ. ಇದೇ ಥರ ನಾವು ಮಾಡೋದು. ನೋಡಿ ಗಾಯ್ಸ್, ಯಾವ ಥರ ಇದೆ ಅಂತ. ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ದು. ಈ ಥರ ಬಾಳೆಕಂತು ಕಟ್ಟಿ ಎಲ್ಲ ಈ ಥರ ಮಾಡ್ತೀವಿ. ಗೌರಿ ಹಬ್ಬದಲ್ಲಿ ಮಾತ್ರ ಇದು ಮಾಡೋದು. ನೋಡಿ ಯಾವ ಥರ ಐತೆ ನೋಡಿ.
ನನ್ನ ಕೆಳಗಡೆ ಎಳಿಬೇಕು ಅಂತ ತುಂಬಾ ಜನ ಟ್ರೈ ಮಾಡ್ತಾವ್ರೆ. ಪಾಪ ಅವ್ರಿಗಿನ್ನ ಗೊತ್ತಿಲ್ಲ ಅನ್ಸುತ್ತೆ ನನ್ ಕೈನ ನಮ್ ಬಾಸ್ ಹಿಡ್ದವ್ರೆ ಅಂತ.
ಗುರು ಮಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ.
ನೋಡಿ ಎಲ್ಲ ಇದನ್ನೆಲ್ಲ ಇವಾಗಿನ್ನ ಎಡೆ ಇಕ್ಲಿಲ್ಲ. ಇವಾಗ ದೇವಸ್ಥಾನ ತನಿ ಹರಿಕ್ ಹೋಗೋರೆ. ತನಿ ಹರ್ದು ಬಂದಮೇಲೆ ಪೂಜೆ ಮಾಡೋದು ಇಲ್ಲಿ. ಇನ್ನೂ ಲೇಟ್ ಆಯ್ತದೆ. ಇವಾಗ ಟೈಮ್ ನೋಡಿ, ಟೈಮ್ ಬಂದು 8:30 ಆಯ್ತದೆ, 9, 9:30 ಆಯ್ತದೆ ಇಲ್ಲಿ ಬಂದು ಎಲ್ಲ ಮಾಡೋತ್ತಿಗೆ. ನೋಡಿ ಯಾವ ಥರ ಐತೆ ನೋಡ್ಕೊಳ್ಳಿ. ನೋಡಿ, ಇದೇ ಥರ ಮಾಡೋದು ನಾವು ವರ್ಷ ವರ್ಷನೂ. ಇವತ್ತು ಮಾಮೂಲಿ 3 ದಿವಸ ಎಡೆ ಇಕ್ಕೋದು. 3 ದಿವಸನೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡಾಕ್ಬೇಕು. ಇವತ್ತು ಮಾಮೂಲಿ ಕಡುಬಲ್ವಾ, ಇವತ್ತು ಕಡುಬಾದ್ಮೇಲೆ ನಾಳೆ ಒಬ್ಬಟ್ಟು ಊಟ, ಆಮ್ಯಾಕಿಲ್ಲ ಹಾಲು ಅನ್ನ. ಗಣೇಶನಿಗೆ ಏನು ಪ್ರಿಯ ಆಗುತ್ತೆ, 3 ದಿವಸ ಎಡೆ ಇಕ್ಕಬೇಕು. ಇದೇ ಥರ 3 ದಿವಸ ಎಡೆ ಇಕ್ಕಿ ಇದೇ ಥರ ಮಡಗಿರ್ಬೇಕು. 3 ದಿವಸ ಗಂಟ ಸಾಮಾನುಗಳು ಇಲ್ಲೇ ಇರ್ತವೆ. 3 ದಿವಸ ಗಂಟ ನಾವು ಅದು ಮುಟ್ಟುವಂಗಿಲ್ಲ, ಕೆಲ್ಸಗಳಿಗೂ ಹೋಗುವಂಗಿಲ್ಲ. ಕಡುಬು ತೋರಿಸ್ತೀನಿ ನೋಡಿ, ನಮ್ಮ ಮನೇಲಿ ಕಡುಬು ಮಾಡೋರೆ. ನೋಡಿ ಗಾಯ್ಸ್, ಕಡುಬು ಇದು. ಇದು ಕಡುಬುಗಿಟ್ಟು ಹಂಗೆ ಐತೆ. ಕಡುಬು ಮಾಡೋರೆ, ಇನ್ನೂ ಬರಲಿಲ್ಲ. ನೋಡಿ, ಅನ್ನ, ಅನ್ನ ಐತೆ, ಮತ್ತು ಪಲ್ಯ, ಸಾಂಬಾರು, ಬೇಳೆ ಸಾರು, ಬೇಳೆ ಸಾರು. ಇದು ಕಡುಬು, ಕಾಯಲು, ಕಡುಬಿಗೆ ಕಾಯಲು, ರೈಸು. ಇಷ್ಟೇ ಗಾಯ್ಸ್. ಇವತ್ತು ಹಬ್ಬ ಮಾಮೂಲಿ ಗೌರಿ ಗಣೇಶ ಹಬ್ಬದಲ್ಲಿ ಮಾಮೂಲಿ ಇದೇ ಥರ ಮಾಡಬೇಕು ನಾವು. ವರ್ಷ ವರ್ಷನೂ ಮಾಡ್ತೀವಿ, ವರ್ಷ ವರ್ಷನೂ ಇದೇ ಥರ ಮಾಡೋದು. ಗೌರಿ ಗಣೇಶ ಹಬ್ಬಕ್ಕೆಲ್ಲ ಹಿಂಗೆಲ್ಲ ಮಡಿಗೆ ಮಾಡಿ ಸಾಮಾನುಗಳು ಪೂಜೆ ಮಾಡೋದು. ಅಂದರೆ ಎಲ್ಲ ಆಲ್ಮೋಸ್ಟು ಅಂದರೆ ಮಿಲ್ಗಳು ಅವೆಲ್ಲ ಮಾಮೂಲಿ ಆಯುಧ ಪೂಜೆಗೆ ಮಾಡೋದು. ಅಂದರೆ ನಾವು ಗೌರಿ ಹಬ್ಬದಲ್ಲಿ ಮಾತ್ರ ಮಾಡೋದು ಇದೇ ಥರ. ಗೌರಿ ಹಬ್ಬದಲ್ಲಿ ಅಂದರೆ ಅವಾಗಿಂದ ಬಂದಿರುವಂಥ ಪದ್ಧತಿ ಅದು. ಗೌರಿ ಹಬ್ಬದಲ್ಲಿ ಮಾಡಬೇಕು. ಎಲ್ಲ ಇದೇನೋ ಎಲ್ಲ ಆಯುಧ ಪೂಜೆ ಮಾಡ್ತಾರೆ, ನೀವು ಗೌರಿ ಹಬ್ಬಕ್ಕೆ ಮಾಡ್ತೀರಿ ಅಂತಾರೆ. ಆದರೆ ಆ ಥರ ಅಲ್ಲ, ನಮ್ಮದು ಗೌರಿ ಹಬ್ಬದಲ್ಲೇ ಮಾಡೋದು ಈ ಥರ ಪೂಜೆ ಎಲ್ಲ. ಮಾಮೂಲಿ ಹೇಳಿದ್ನಲ್ಲ ಇವಾಗೆ, ಆಯುಧ ಪೂಜೆಯಲ್ಲಿ ಮಾಮೂಲಿ ಗಾಡಿಗಳು ಮಾತ್ರ ಪೂಜೆ ಮಾಡ್ಕೋದು. ಈ ಟೈಮಲ್ಲಿ ಮಾತ್ರ ಈ ಥರ ಮಾಡೋದು ಅಷ್ಟೇ, ಡೆಕೋರೇಷನ್ ಈ ಥರ. ನೋಡಿ ಗಾಯ್ಸ್, ಮಾಮೂಲಿ ಯಾವಾಗ ಇರ್ತದೆ ಆಯುಧ ಪೂಜೆಯಲ್ಲಿ ಮಾಮೂಲಿ ಫ್ರಿಜ್ಗಳು, TV, ಮತ್ತು ಬೈಕ್ಗಳು ಇವೆಲ್ಲ ಪೂಜೆ ಮಾಡ್ಕೋದು. ಈ ಟೈಮಲ್ಲಿ ಮಾತ್ರ ಆಯುಧ ಪೂಜೆಯಲ್ಲಿ ಇದೇ ಥರ ಮಾಡೋದು. ಇನ್ನೂ ಎಡೆ ಇಕ್ಕಲಿಲ್ಲ, ಎಡೆ ತನಿ ಬಂದಮೇಲೆ ಎಡೆ ಇಕ್ಕೋದು. ನೋಡಿ ಯಾವ ಥರ ಐತೆ ಅಂತ ಕಮೆಂಟ್ ಹಾಕಿ ಗಾಯ್ಸ್.
ಕಮೆಂಟ್ ಹಾಕಿ. ಯಾರು ಕಾರ್ಪೆಂಟ್ರುಗಳು ನೋಡ್ತಿದ್ರೆ ಒಂದೇ ಒಂದು ಕಮೆಂಟ್ ಹಾಕಿ, ನಿಮ್ಮ ಹಟ್ಟಿಲಿ ಇದೇ ಥರ ಮಾಡಿದ್ದೀರಾ ಅಂತ. ಅಂದರೆ ಒಬ್ಬೊಬ್ಬರು ಮಾಡ್ತಾರೆ, ಎಲ್ಲರೂ ಅಂದರೆ ಎಲ್ಲರೂ ಮಾಡೋದಿಲ್ಲ. ಒಬ್ಬೊಬ್ಬರು ಮಾಮೂಲಿ ಆಯುಧ ಪೂಜೆ ದಿನವೂ ಮಾಡ್ಕೋತಾರೆ. ಆಯುಧ ಪೂಜೆಲಿ ಮಾಡೋರು ಅಪರೂಪ. ಆದರೆ ಗೌರಿ ಹಬ್ದಲ್ಲಿ ಮಾತ್ರ ಮಾಡೋರು ಗೌರಿ ಹಬ್ದಲ್ಲಿ ಮಾಡೇ ಮಾಡ್ತಾರೆಲ್ಲ. ಆಯುಧ ಪೂಜೆಲಿ ಮಾಡೋರು ಕಮ್ಮಿ ಜನ. ಅಂದರೆ ಮಿಲ್ಲುಗಳು ಇವೆಲ್ಲ ಹತ್ರಿ ಓಡಿ ಮಿಲ್ ಇರ್ತವೆ, ಅವೆಲ್ಲರೂ ಮಾಮೂಲಿ ಆಯುಧ ಪೂಜೆಲೇ ಮಾಡೋದು. ಅಂದರೆ ನಾವು ಮಾತ್ರ ಗೌರಿ ಹಬ್ದಲ್ಲಿ ಮಾತ್ರ ಮಾಡೋದು. ಅಂದರೆ ನಮ್ಮ ಒಟ್ಟಾರದಲ್ಲೆಲ್ಲ ಗೌರಿ ಹಬ್ಬನೇ ಮಾಡೋದು. ಇವಾಗ ಎಲ್ಲರೂ ತನಿಯರಿಗೆ ಕೊಂಡೋಗವ್ರೆ, ಅಲ್ಲಿ ಹೋಗ್ಬೇಕಾಯ್ತು, ಹೋಗಲಿಲ್ಲ ಇವತ್ತು. ಆಯ್ತಲ್ಲ ಬೆಳಗ್ಗೇನು ಕೆಲಸ ಗಾಯ್ಸ್. ನಾಳೆ ಒಂದು ಕಡೆ ಟ್ರಿಪ್ಪಿಂಗ್ ಹೋಯ್ತಾವೆ, ಅದು ತೋರಿಸ್ಕೊಡ್ತೀನಿ ನಿಮ್ಗೆ. ಹೋದ ಬ್ಲಾಗಲ್ಲಿ ಹೇಳಿದೆ, ಹೋದಾಗ ನಾನು ತೋರಿಸ್ಕೊಡ್ತೀನಿ ಆ ಬ್ಲಾಗು, ಅದು ಆ ದೇವಸ್ಥಾನನ ಅಂತ. ನಾಳೆ ಹೋಗ್ಬೇಕು, ನಾಳೆ ಹೋದಾಗ ನಿಮಗೆ ಆ ಬ್ಲಾಗಲ್ಲಿ ದೇವಸ್ಥಾನ ತೋರಿಸ್ಕೊಡ್ತೀನಿ. ಹೋದ ಬ್ಲಾಗಲ್ಲಿ ಅಂತ ಅಂದೆ, ಹೋಗ್ಬೇಕು ಅಲ್ಲಿ ತೋರಿಸ್ಕೊಡ್ಬೇಕು ಅಂತಲೇ ಇದ್ದುದು. ಆದರೆ ಟೈಮ್ ಆಗಲಿಲ್ಲ ಅಂತೇಳಿ, ನಾನು ಟೈಮ್ ಇದ್ದರೆ ನಾನು ತೋರಿಸ್ಕೊಡ್ತೀನಿ, ಟೈಮ್ ಇಲ್ಲ ಅಂತ ತೋರಿಸ್ಕೊಡೋಕ್ಕಾಗಲ್ಲ ಅಂತಂದ್ನಲ್ಲ. ಅದರಿಂದ ಆಗಲಿಲ್ಲ, ಟೈಮ್ ಆಗೋದು ಅದೇ ಹೇಳಿದ್ನಲ್ಲ. ಅಲ್ಲಿಗೆ ಹೋಗೋದಕ್ಕೆ 3:30 ಆಗೋಯ್ತಾ, 3:30ಗೆ ನಾನು ರಿಟರ್ನ್ ಬಂದು ಮೇವು ತರಬೇಕಾಯ್ತು. ಅದರಿಂದ ಅಮ್ಮ ಅಜ್ಜಿನೂ ಬರಲ್ಲ ಅಂತಂದ್ರಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಬಂದ್ಬಿಟ್ಟೆ. ಅದಕ್ಕೆ ಇವಾಗ ನಾಳೆ ಹೋಯ್ತಾ ಇದ್ದೀನಿ. ನಾಳೆ ಅಲ್ಲಿಗೆ ಹೋಗಿ ತೋರಿಸ್ಕೊಡ್ತೀನಿ ಏನೇನು ಕೆಲಸ ಅಲ್ಲಿ, ಅದೇ ದೇವಸ್ಥಾನಗಳು ಯಾವ ಥರ ಐತೆ ಅಂತೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡುವ, ನಾಳೆ ಬ್ಲಾಗಲ್ಲಿ ಚೆನ್ನಾಗಿರ್ತದೆ. ಇವತ್ತಿನ ಬ್ಲಾಗಲ್ಲಿ ಇದೆ.
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನನ, ಕಾಪಾಡು ಕಾಪಾಡು ಕಾಪಾಹರ.
ಇದೇ ನಮ್ಮ ಮನೆ, ಚಿಕ್ಕ ಮನೆ, ಚಿಕ್ಕ ಮನೆ ಹೇಳ್ತಾ ಚಿಕ್ಕದಾದ್ರೂ ಚೊಕ್ಕದಾಗಿರಬೇಕು ಅಂತ, ಅದೇ ಥರ ಇದು ಚಿಕ್ಕದಾಗಿದ್ರು ಚೊಕ್ಕದಾಗಿರಬೇಕು ಅಂತ ಗಾದೆ ಐತೆ. ಅದಕ್ಕೆ ನಮ್ಮದು ಚಿಕ್ಕದಾಗೇ ಇರೋದು, ಅತಿ ದೊಡ್ಡನೂ ಇಲ್ಲ, ಚಿಕ್ಕನೇ ಜಾಸ್ತಿ. ನೋಡಿ ಇಷ್ಟೇ ಅಗಲ ಇರೋದು ನಮ್ಮದು. ಅಂದರೆ ಮುಂದ್ಲು ಮನೆ ಐತೆ, ಮುಂದ್ಲು ಮನೆ ಒಂದು ದಿವಸ ಟೂರ್ ಮಾಡ್ತೀನಿ. ಆದರೆ ಹಿಂದ್ಲು ಮನೆ ಇವಾಗ ಇರೋದು ಇದೆಯೇ ಫುಲ್ಲು ಇಷ್ಟೇ ಅಗಲ ನೋಡಿ, ಇಷ್ಟೇ ಅಗಲದಲ್ಲಿ ಇರೋದು ಇವಾಗ. ಮುಂದ್ಲು ಮನೆ ಐತೆ, ಅದು ಇನ್ನೂ ಫಿನಿಶಿಂಗ್ ಆಗಲಿಲ್ಲ. ಆದರೆ ಹಿಂದ್ಗಡೆ ಮನೆಯಲ್ಲೇ ನಾವು ಇರೋದು ಇವಾಗ. ನೋಡಿದ್ರ ಹೋಳಿಗೆ ಊಟ ರೈಸ್ ನೋಡಿ, ಹೋಳಿಗೆ ಊಟ ಅದೇ ಗಣೇಶ ಮಾಡಿಸಿದ್ವಲ್ಲ ಹೋಳಿಗೆ ಊಟ ನೋಡಿ. ಕಡುಬು, ಅನ್ನ, ಸಾರು, ಪಲ್ಯ, ಕಾಯಲ್ಲಿ ಗಣೇಶ ಮಾಡಿಸಿದ್ದು ಇವಾಗ ಮಾಡ್ತಾರೆ.
ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಪ್ರಥಮ ಪೂಜೆಗೊಪ್ಪಿದ.
ಪ್ರಳಯ ರುದ್ರ ಪಶುಪತಿ ಬಾಲದೈವಲೋಕಕ್ಕೆ ಸಂಕಷ್ಟಹರ ಗಣಪತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಯಾವ ಥರ ಐತೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ, ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, love you, love you, love you guys ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ತೆ.